ಹರೇ ಶ್ರೀನಿವಾಸ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲರಲ್ಲಿ ಮೇಲೆ ಎಂಬ ಚೆಲುವ ನೋಡೆ, ಎಲ್ಲರಲ್ಲಿ ಮೇಲೆ ಎಂಬ ಚೆಲುವ ನೋಡೆ, ಎಲ್ಲರನ್ನು ಹರಿಗೆ ಎಂದು ದಾನ ಮಾಡೆ, ಎಲ್ಲರನ್ನು ಹರಿಗೆ ಎಂದು ದಾನ ಮಾಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಹರಿಯು ಕಂದನ ಕರೆಗೆ ಓಡಿ ಬಂದ ನೋಡೆ, ಹರಿಯು ಕಂದನ ಕರೆಗೆ ಓಡಿ ಬಂದ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹವೇಷ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹವೇಷ ನೋಡೆ, ಹರಿಯ ಪದಕ್ಕೆ ನಮಿಸಿದಂದದಿ ಭಿಕ್ಷೆ ನೋಡೆ, ಹರಿಯ ಪದಕ್ಕೆ ನಮಿಸಿದಂದದಿ ಭಿಕ್ಷೆ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ.
Charana sudheya kamalanita chandra node, Charana sudheya kamalanita chandra node. Bhaktavatsala Purandara Vithala banda node, Bhaktavatsala Purandara Vithala banda node. Charana sudheya kamalanita chandra node, Bhaktavatsala Purandara Vithala banda node, Bhaktavatsala Purandara Vithala banda node. Mukti koduva data manege banda node, Mukti koduva data manege banda node. Ako banda node, iko banda node. Banda simha narasimha banda node, Banda simha narasimha banda node. Indiresha kamba odedu banda node. Ako banda node, iko banda node. Ako banda node, iko banda node. Hare Srinivasa.